ನಿನ್ನೆ ನಾನು ಸುಂದ್ರಿ ಹೋಗಿ ಬಂದಿದ್ದೆ, ಯಾರಿಗೂ ಗೊತ್ತಾಗಿಲ್ಲ. ಇವತ್ತಿಂದ ಆಕಿನ ಕಳಿಸ್ಬೇಕಲ್ಲ, ಎಷ್ಟು 10 ಗಂಟೆಗೆ ಬಾ ಅಂತ ಹೇಳಿದಾರೆ ಅಮ್ಮೋರ. 10 ಗಂಟೆಗೆ ಕಳಿಸ್ತಾನೆ ಈಕಿನ. ಆದ್ರಲ್ಲಿ ಹೋಗಿ ಏನು ಮಾಡ್ತಾಳೋ ಯಾರಿಗೆ ಗೊತ್ತಿಕ್ಕಿ. ಮೊದ್ಲು ಅವ್ರಿಗೆ ಹಿಂಗೆ ಹೇಳೋ ನಾವು ಈಕಿ ಕೆಲಸ ಮಾಡಕ್ಕೆ ಬರತಾ ಅಂತ ಹೇಳ್ಬೇಡ್ರಿ ಅಂತ ಹೇಳಿ ಏನು ಮಾಡ್ತಾಳೋ ಯಾಂಬಲಿಕ್ಕಿ. ಏನು ಮಾಡ್ತಾಳೋ ಮಾಡಲಿ. ಈಗ ಹೆಂಗಿದ್ರು ಮತ್ತೆ ಟೈಮ್ ಆಗೈತಿ, ಬಡ ಬಡ ಅಮ್ಮಗುನ ಅಮ್ಮನ ರೆಡಿ ಮಾಡಿ ಕಳಿಸ್ತೀನಿ. ಆಮೇಲೆ ಆಕಿಗೆ ಹೋಗಿ ಹೋಗಿ ಬಾ ಅಂತ ಹೇಳಿ ರಾತ್ ಒಂದು ಸ್ವಲ್ಪ ಇಲ್ಲಿ ಮನ್ಯಾಗ ಒಂದು ಸ್ವಲ್ಪ ಬಾಂಡೆ ಅದಾವು ತಿಕ್ಕ ಅಂತ ಹೇಳಿ ಹೋಗಿ ಹೋಗಿ ಬಾ ಅಂತ ಹೇಳಿ ರಾತಿಗೆ. ಅಮ್ಮೋಗ ಅಮ್ಮು ಬರಿಲೇ ಬರ್ರಿ, ಭಾಳ ಟೈಮ್ ಆಗೈತಿ, ಬಂದು ಬಡ ಬಡ ರೆಡಿ ಆಗಿ ಬರ್ರಿ. ಏನು ನಿಮಗೆ ಸಾಲಿಗೆ ಅದು ಹೋಗೋದೈತೋ ಇಲ್ಲ?
ಯಾಕೆ ಮಮ್ಮಿ ಕರ್ಯಾಕತ್ತಿ?
ಯಾಕಂತ ಕೇಳ್ತಿ ಅಲ್ಲೋ ಅಮ್ಮೋಗ, ಯಾಕೆ ಸಾಲಿಗೆ ಅದು ಹೋಗುದೇನು ಮರತ್ರ? ನೀವು ಒಂದ ದಿನ ಮುಗೀತಾ ಅದೆಲ್ಲ?
ಹಾ ಮಮ್ಮಿ, ಗೊತ್ತೈತ್ಲ, ಹೋಗ್ತೀವಲ್ಲ ಇವತ್ತು ನಾವು. ದಿನ ಸಾಲಿಗೆ ಹೋಗತ್ತವ ಮತ್ತ.
ಹಾಂ ನೋಡು ಅಮ್ಮೋಗ, ಅಮ್ಮನ್ ನೋಡ ಸ್ವಲ್ಪ ಕಲ್ಕೋ. ನಿನಗೇನ ಯಾದಕ್ಕೆ ಮಮ್ಮಿ ಅಂತ ಕೇಳ್ತಿಲ್ಲ, ಏನು ಸಾಲಿಗದು ಹೋಗೋದು ಬೇಡ ನೀ?
ಹಾಂ ಮಮ್ಮಿ, ಗೊತ್ತೈತಿ ಗೊತ್ತೈತಿ, ಹೋಗ್ಬೇಕು ಸಾಲಿಗೆ. ನಾವ ಒಂದು ಸ್ವಲ್ಪ ಕುಂತಿದ್ದು ಹಂಗೆ, ನೀ ಕರೆ ಕೆಲಸ ಮಾಡಕತ್ತಿದ್ಲ, ಅದಕ್ಕೆ ಕುಂತಿದ್ದು ತಗೋ. ಆತು ಬಾ, ಬಡ ಬಡ ನಮ್ಮನ್ನ ರೆಡಿ ಮಾಡ್ಬಾ.
ಹಾಂ ನಡೀರಿ, ಇಲ್ಲಿ ಹತ್ತಿರ ಇಲ್ಲಿ ಮ್ಯಾಲ ಪಲಂಗ್ ಮೇಲೆ ಬಡ ಬಡ ರೆಡಿ ಮಾಡ್ತೇನೆ ನಿಮ್ಮನ್ನ, ಸಾಲಿಗೆ ಹೋಗ್ಬರಂತ್ರ.
ಹಾ ಸರಿ ಮಮ್ಮಿ.
ಇವತ್ತು ನಿಂಗೆ ಸಾಲಿ ಬಿ ಕೊಡ್ತಾನಂದಿದ್ರಲ್ಲ, ಕೊಟ್ರಿ ಅಮ್ಮು? ಅಮ್ಮಗ್ ನಿನಗೂ ಕೊಡ್ತಾನಂದಿದ್ರಲ್ಲ, ಕೊಟ್ರು ಏನಿಲ್ಲ?
ಇಲ್ಲ ಮಮ್ಮಿ, ನಂಗೆ ಕೊಟ್ಟಿಲ್ಲ. ನಿನ್ನೆ ನಾ ಟೀಚರಿಗೆ ಕೇಳಿನೆ, ಅದಕ್ಕೆ ಅವ್ರ ಇಲ್ಲ, ಇನ್ನೂ ನಿಮಗೆ ಸಾಲಿ ಅರ್ಬಿ ಬಂದಿಲ್ಲ, ಈಗ ಸಾಲಿ ಸ್ಟಾರ್ಟ್ ಆಗೈತಿ, ಅದಕ್ಕೆ ಇನ್ನೂ ಒಂದು ವಾರ ಆದ್ಮ್ಯಾಗ ಬರ್ತಾವಂತ ಹೇಳಿರಿ ಮಮ್ಮಿ.
ಹೌದು ಮಮ್ಮಿ, ನನಗೂ ಹಂಗೆ ಹೇಳಿರಿ ಟೀಚರ್.
ಹೌದೇನಾ? ಆಯ್ತು ತಗೋ ಹಂಗಂದ್ರೆ. ಈಗ ಮತ್ತೆ ಹಂಗೆ ಹೋಗಿ ಬರ್ರಿ, ಬ್ಯಾಗ ಟಿಫಿನ್ ಬ್ಯಾಗ್ ನಿಮಗೆ ಕೊಡ್ತಾನ, ತೊಗೊಂಡು ಹೋಗಿ ಬರ್ರಿ ಹಂಗಾರ.
ಹಾ ಸರಿ ಮಮ್ಮಿ, ಆಯ್ತು.
ಅಮ್ಮು, ಈ ಬ್ಯಾಗ ಭಾಳ ವಜ್ಜೆ ಐತಿ ಇವತ್ತು, ಯಾಕೋ ಬುಕ್ಸ್ ಭಾಳ ಹೇಳಿದಾರು, ಬುಕ್ಸ್ ಭಾಳ ಹಾಕಿದಾವ ಇದ್ರಾಗ, ನಿನಗೆ ವಜ್ಜೆ ಆಕೈತಿ, ನಿಮ್ಮ ಅಪ್ಪನಿಗೆ ಕೊಡ್ತಾನೆ ಹಿಡ್ಕೊಂಡು ಹೋಗಾರು. ಬರ್ರಿ, ರೆಡಿ ಆದ್ರಲ್ಲ ಇಬ್ರು?
ಹಾಂ ಮಮ್ಮಿ, ರೆಡಿ ಆದು. ಅಪ್ಪನ ಕರಿ, ಅಪ್ಪ ಹೋಗಿ ನಮ್ಮನ್ನಿಬ್ಬರನ್ನೂ ಬಿಟ್ಟು ಬರ್ತಾನೆ.
ಹಾಂ ಸರಿ ಮಗನ. ರೀ ರೀ ಎಲ್ರಿದ್ದೀರಾ? ಬರ್ರಿ ಬೇಗ. ಇಬ್ರು ಮಕ್ಳ ರೆಡಿಯಾಗಿ ನಿಂತಾರ, ನೀವೇನ್ ಇನ್ನ ಬರಾಕ್ತಾ ಇರಲಿಲ್ಲ, ಜಲ್ದಿ ಬರ್ಲಾ.
ಹಾ ಹಾ, ತಡಿ ತಡಿ, ಬರಾತನ್ ಬರಾತನ.
ಏನ್ ಬರ್ತೀರೋ ಏನೋ, ಬರೇ ನಿಮ್ದರ ಲೇಟ ಯಾವಾಗ ನೋಡ್ತೀವಿ ಯಾವಾಗ. ಬರೇ ಪಾಪ ನಿಮ್ಮ ಸಮವಾಗಿ ಮಕ್ಳು ಹಂಗ ಕಾದ ಕಾಯೋದು ನೋಡಿ ಸಾಲಿಗೆ ಹೋಗಾಕ. ಬರ್ರಿ ಜಲ್ದಿ ಒಂದ್ ಸ್ವಲ್ಪ. ಸುಮ್ಮ ನಾಳಿಂದ ಗಾಡಿ ಅದು ಅದಾವನ್ ಕೇಳ್ರಿ ಅಲ್ಲಿ, ಸುಮ್ಮ ಗಾಡಿ ಕಳ್ಸಿರಾತ್ ನಿಮ್ಮ ಸಂಬಂಧ ಪಾಪ ಅವ ಲೇಟಾಗಿ ಹೋಗೋದಾಗೆ ಸಾಲಿಗೆ.
ಏ ಬಂದ್ ತಡಿ ಮಂಜವ್ವ, ಹಂಗ್ಯಾಕ್ ಮಾಡಾಕತ್ತಿ? ಇಲ್ಲೇ ಅದಾನ್ ತಡಿ, ಬರಾತನ ಒಂದ್ ಸ್ವಲ್ಪ.
ಏನ್ ಯಾವಾಗ ಬರ್ತಾರೋ ಏನೋ, ಬರೇ ಯಾವಾಗ ನೋಡ್ತೀವಿ ಆಗಿದ ಆತೇವ್ರ ಥರ.
ಏ ಮಂಜವ್ವ, ಹಂಗ ಎದಕ್ ಹಂಗ ಒದ್ರಿ ಒದ್ರಾಕತ್ತಿ ಒಂದೇ ಉಸಲಿ? ಹಾ, ಬರಾಕತ್ತನ, ಸ್ವಲ್ಪ ಸಮಾಧಾನ ಅದು ಐತೆ ಎಲ್ಲ ನಿನಗ? ಏನ್ ಒಂದ್ ಸ್ವಲ್ಪ ಸಮಾಧಾನ ಇಲ್ಲ, ಹಂಗ ಒದರ್ತಾಳ ನೋಡ, ಹಂಗ ಬಾಜು ಮನೆಯವರೆಲ್ಲ ಓಡ್ ಬಂದಿರ್ಬೇಕು, ಹಂಗ ಒದರ್ತಿರ್ತಾಳ.
ಏನ್ರಿ ಬರುದಾ ಲೇಟ್ ಮಾಡಿ ಬಂದರಿ, ಮತ್ತೆ ನನಗೆ ಅವಾಜ್ ಮಾಡ್ತಾರ ನೀವ? ಹಾಂ, ನಾ ಏನು ಹಂಗೇನು ಚೀರಾಡಕತ್ತಿಲ್ಲ ತಗೋ, ಇಲ್ಲ ನಮ್ಮ ಮನ್ಯಾಗ ಕೆಲಸ ಹಂಗ ಚೀರಾತ ನೀವು ಹಂಗೆ ಅನ್ಕೋತೀರಿ. ಯಾವಾಗ ನೋಡ್ತಿ ಯಾವಾಗ ನಂದೇನು ಬಾಯಿ ಅಷ್ಟು ದೊಡ್ಡದೈತೆನ? ಏನು ಒಂದ್ ಸ್ವಲ್ಪ ಹಗುರ ಕರೆದ್ರೂ ನಿನಗೆ ಮಂದಿ ಮನೆ ಕೇಳಿಸ್ತದ. ಮಂದಿ ಮನೆ ಯಾರು ಬಂದ್ರೆ ಯಾರು ಬಾಜು ಮನೆಯಾರ ಯಾರು ಬಂದಿಲ್ಲ. ನಾ ಕರೆದಿದ್ದಕ್ಕೆ ನೀವನ ಇಷ್ಟ ಲೇಟಾಗಿ ಬಂದರಿ, ಇನ್ನು ಬಾಜು ಮನೆ ಯಾರು ಬರ್ತಾರನ? ನಡ್ರಿ, ಶಾನೆ ಆದರಿ, ಮಕ್ಕಳನ್ನ ಬಿಟ್ಟು ಬರೋವ್ರಿ.
ಆ ಸಮಾಧಾನ ಸಮಾಧಾನ, ಇಷ್ಟೇ ಗರಂ ಆಗಿ ಇವತ್ತ?
ನಾನೇನ ಗರಮದು ಆಗಿಲ್ರಿ, ಹೋಗ್ರಿ ನೀವು ಮೊದಲ ಮಕ್ಕಳನ್ನ ಹೋಗ್ಬಿಟ್ಟು ಬರ್ರಿ ಸಾಲಿಗೆ. ಇಲ್ಲೇ ನಂದು ನನಗೆ ಚಿಂತೆ ಐತೈತಿ, ಇವರೆಲ್ಲ ಹೋದ್ಮೇಲೆ ನಾನು ಈಕಿನ ಸುಂದ್ರಿನ ಅಲ್ಲಿ ಕೆಲಸ ಕಳಿಸ್ಬೇಕಂತ ನಂದು ತಲೆಯಾಗೈತಿ. ಇವರೊಬ್ರು ಬರೀ ಲೇಟ ಮಾಡ್ಬಿಡ್ತಾರೆ ಯಾವಾಗ ನೋಡ್ತೀವಾಗ.
ಏನ್ ಯೋಚನೆ ಮಾಡತ್ತಿ ಮಂಜವ್ವ?
ಅಯ್ಯೋ ಏನಿಲ್ರಿ, ಹೋಗ್ರಿ, ಇನ್ನು ಲೇಟ್ ಆಗೈತಿ ಪಾಪ. ಅವ್ರ ಸಾಲ್ಯಾಗ ಅವ್ರ ಟೀಚರ್ ಬೈತಾರಂತ ಅವ್ರನ್ನ ಹೋಗಿ ಜಲ್ದಿ ಬಿಟ್ಟು ಬರ್ಲಾ.
ಮಮ್ಮಿ ಮಮ್ಮಿ, ನಾವ್ಯಾವಾಗ ಹಂಗೆ ಹೇಳಿದ್ವಿ? ನಮ್ಗೇನ್ ಲೇಟ್ ಆಗಿಲ್ಲ ಮಮ್ಮಿ, ಇನ್ನೂ ಲೇಟಾಗಿ ಹೋದ್ರೆ ನಡೀತೈತಿ. ನೀ ಯಾಕೆ ಹಂಗೆ ಹೇಳತ್ತಿ? ನಮ್ಗೇನ್ ಟೀಚರ್ ಅದು ಬೈದಿಲ್ಲ.
ನೋಡಿಲ್ಲಿ ಅಮ್ಮನ ಹೇಳಕತ್ತಾಳ ಇನ್ನ ಲೇಟ್ ಆಗಿಲ್ಲ ಅಂತ, ಟೀಚರ್ದು ಬೈದಿಲ್ಲ ಅಂತ, ನಿನ್ನೆ ಅಷ್ಟು ಜಲ್ದಿ ಹೋಗಿದಾಳಂತ ನಂಗೆ ಟೀಚರ್ ಹೇಳಿ ಕಳ್ಸ್ಯಾರ. ಈಗ ನೋಡ್ ನಮ್ಮನ್ನ ಕಳ್ಸಾಕ ನಿಂತ ಜಲ್ದಿ.
ಅಯ್ಯೋ ಆಕಿಗೆ ಏನು ಗೊತ್ತಾಕೈತ್ರಿ, ಹೋಗ್ರಿ ನೀವು, ಹೋಗಿ ಬಿಟ್ಟು ಬರೋಗ್ರಿ ಮೊದ್ಲ.
ಆತು ತಗೋವ, ಹೋಗಿ ಬರ್ತೇವ್. ಅಮ್ಮೋ ಅಮ್ಮೋಗ ಬರಿಪ, ನಿಮ್ಮವ್ವ ನಮ್ಗೆ ಮನ್ಯಾಗ ಇಟ್ಕೊಳಕ್ ಯಾರ್ಲಕ್ಕಿ ನಡ್ರಿ, ಹೋಗೋಣ ನಡ್ರಿ, ಬಿಟ್ ಬರ್ತಾನ ನಿಮ್ಮನ್ನ.
ಹಾಪ ಬಂದ್ವಿ ಬರ್ರಿ. ಅಮ್ಮೋಗನ್ನ ನಡಿ ಹೋಗುನು.
ಹಾಂ ಬಾ ಅಮ್ಮು.
ಸರಿ ಆತ್ ಮಂಜು, ಹೋಗಿ ಬರ್ತೇವ ನಾವ.
ಹಾಂ ಸರಿ ರೀ, ಹೋಗಿ ಬರ್ರಿ.
ಹೌದು, ಸುಂದರ ಎಲ್ಲಿದಾಳ?
ಆಕಿನೂ ಎದ್ದಾಳ್ರಿ, ಎದ್ದ ಚಾ ಚಾ ಬೇಕು ಚಿಕ್ಕಮ್ಮ, ಚಾ ಹಾಕೊಡಂತಂದ್ಲ. ಅದಕ್ಕೆ ಅಡುಗೆ ಮನೆ ಚಾ ಹಾಕೊಟ್ಟನ, ಕುಡಿಯಾತಾಳ್ರಿ ಆಕಿ.
ಹೌದನ? ಹಾ ಆಯ್ತು ಮಂಜು, ಹಂಗಾರ ನಾವು ಹೋಗಿ ಬರ್ತೇವು. ಸುಂದ್ರಿಗೆ ಹೇಳಂಗಾರ. ಹಾ.
ಹಾಂ ಹೇಳ್ತಾನೆ ತಗೋರ್ನ, ನೀವು ಹೋಗಿ ಬರ್ರಿ.
ಹಾ ಆಯ್ತು. ಅಮ್ಮೋಗಮ್ಮು ಬರ್ರಿ, ಸ್ಕೂಲಿಗೆ ಹೋಗೋಣ ಬರ್ರಿ.
ಸರಿ ಮಮ್ಮಿ, ನಾವು ಹೋಗಿ ಬರ್ತೀವಿ.
ಸರಿ ಮಕ್ಕಳ, ಹೋಗಿ ಬರ್ರಿ. ಹಾಂ, ಚಂದಾಗಿ ಅಭ್ಯಾಸ ಮಾಡ್ರಿ. ಹಾಂ, ನಿಮಗೆ ಏನಾರ ಅರ್ಥದು ಆಗಲಿಲ್ಲ ಅಂದ್ರೆ ಟೀಚರ್ನ ಕೇಳ್ರಿ ಅಲ್ಲಿ. ಹಾಂ, ಮತ್ತು ನೀವೆಲ್ಲಾರ ಜೊತೆ ಜಗಳ ಆಡ್ಕೋಕೆ ಹೋಗ್ಬೇಡ್ರಿ. ಹಾಂ, ಯಾರ ಏನಾರ ಅಂದ್ರೆ ಬಂದು ನನಗೆ ಹೇಳ್ರಿ. ಹಾಂ ಆಯ್ತಾ, ಸರಿ ಹೋಗಿ ಬರ್ಪ.
ಹಾ ಸರಿ ಮಮ್ಮಿ, ನಾವೇನ್ ಯಾರ ಜೊತೆ ಜಗಳ ಆಡೋದಿಲ್ಲ ತಗೋ ಮಮ್ಮಿ. ಹಾ ಚಂದಾಗ ಹೋಗಿ ಬರ್ತೀವಿ ಸಾಲಿಗೆ. ಹಾ.
ಹಾಂ ಮಮ್ಮಿ, ನಾನು ಏನು ಜಗಳ ಆಡೋದಿಲ್ಲ. ಹಾಂ, ಹೋಗಿ ಬರ್ತೀವಿ.
ರೀ, ಈ ಬ್ಯಾಗ ಭಾಳ ವಜೆ ಐತಿ, ಅಮ್ಮ ಹಿಡ್ಕೊಳಕ್ ಆಗೋದಿಲ್ಲ ಇವತ್ತೇನೋ ಬಾಬು ಕೇಳ್ಯಾರಂತಕಿಗೆ, ನೀವು ಒಂದು ಸ್ವಲ್ಪ ತೊಗೊಂಡು ಹೋಗ್ರಲ್ಲ ಇದನ್ನ.
ಹಾ ಆಯ್ತು, ಕೊಡು ಮಂಜು, ಹೋಯ್ತಾನ.
ಬಾಯ್ ಮಮ್ಮಿ, ಹೋಗಿ ಬರ್ತೀವಿ ನಾವು ಸ್ಕೂಲಿಗೆ.
ಹಾಂ ಮಕ್ಕಳ, ಹೋಗಿ ಬರ್ರಿ, ಬಾಯ್ ಬಾಯ್. ಹಬ್ಬ ಎಲ್ಲರೂ ಹೋದ್ರ. ಸುಂದ್ರಿನ ಎಲ್ಲಿ ಕರಿತಾನೋ ನಾತಿದ್ನಿವ್ರಪ್ಪ, ಕರೀಲಿ ಚಲೋ ಆತು. ಮೊದ್ಲು ಆಕಿನಲ್ಲಿ ಬಂಡಿ ತಿಕ್ಕ ಹಚ್ಚಿ ಬಂದೇನಿ, ಮತ್ತೆ ನೋಡಿದ್ದಂದ್ರೆ ಅಷ್ಟೇ. ಎಷ್ಟು 9:30 ಆತು, ಬಡ ಬಡ ಈಕಿಗೆ ಒಂದು ಸ್ವಲ್ಪ ಹೋಗಿ ಬಾ ಅಂತ ಹೇಳ್ತಾನೆ ನೀನಲ್ಲಿ. ಸುಂದ್ರಿ ಸುಂದ್ರಿ ಬಾವಾ, ಎಲ್ಲದಿ?
ಹಾ ಚಿಕ್ಕಮ್ಮ, ಹೇಳಿ ಚಿಕ್ಕಮ್ಮ.
ಸುಂದ್ರಿ, ಟೈಮ್ ಆಗೈತ್ವಾ, ಹೋಗಿ ಬರ್ತೀನಿ ಇದಕ್ಕೆ ಅಮ್ಮೋರ್ ಮನೆಗೆ.
ಹೋಗ್ಲಿ ಚಿಕ್ಕಮ್ಮ, ನೀ ಹೋಗಂದ್ರ ಹೋಗ್ತೀನಿ, ಇಲ್ಲ ಅಂದ್ರ ಬ್ಯಾಡ ಅಂದ್ರ ಬ್ಯಾಡ ಚಿಕ್ಕಮ್ಮ, ಇಲ್ಲೇ ಮನ್ಯಾಗಿರ್ತಾನೆ.
ಏ ಹೋಗಿ ಬಾರ ಯವ್ವ ತಾಯಿ, ನಿನಗೆ ನಿನ್ನಿಂದ ಹೇಳಾಕತ್ತಾನ, ಮತ್ತೆ ಅವರು ಕರ್ದಾರಲ್ಲ ನೀನು ಬಾ ಅಂತ ಹೇಳ ಅಮ್ಮೋರ. ಹಾಂ ಹೋಗಲಿ ಜಾನು ಜೊತೆ, ಪಾಪ ಬಾಕ್ಯಾಕ ಅಂತ ಹೋಗ, ಸ್ವಲ್ಪ ಆಟ ಆಡೋಂತಾಗಿ ಜೊತೆ.
ಹಾ, ಆಯ್ತು ಚಿಕ್ಕಮ್ಮ, ಹೋಗಿ ಬರ್ತೇನೆ.
ಹ್ಞೂ ಆಯ್ತು. ಬಾಂಡೆ ತಿಕ್ಕಿದೇನ ಇಲ್ಲ ಎಲ್ಲ ಅವನ?
ತಿಕ್ಕೇನಾ ಚಿಕ್ಕಮ್ಮ? ಕಸ ಆಟ ಹೊಡಿಲಿಲ್ಲ ಚಿಕ್ಕಮ್ಮ, ಯಾಕಂದ್ರ ನೀ ಕರೆದ್ಲ, ಅದಕ್ಕೆ ಹಂಗ ಬಂದ್ಬಿಟ್ಟಿಂದ.
ಏನದಿಯೋ ತಾಯಿ, ನಿನಗರ ಎಲ್ಲಾ ಬಿಡಿಸಿ ಬಿಡಿಸಿ ಹೇಳ್ಬೇಕವ್ವ. ಅಲ್ಲಿಯೂ ಅವ್ರ ಮನ್ಯಾಗದು ಹಂಗ ಮಾಡಿ ಅವ್ರ ತಿನ್ನಾಕದು ಕೊಟ್ರ ಅಲ್ಲೇ ತಿಂದಿದ್ದು ಪ್ಲೇಟ್ ಅಲ್ಲೇ ಇಟ್ಟ, ಅಲ್ಲೇ ಕಸ ಅದು ಹೊಡಿದ, ಎಲ್ಲ ಕಸ ಎಲ್ಲ ಚಲ್ಲಿ ಬಂದ್ ಗಿಂದಿ. ಮತ್ತೆ ಆಮೇಲೆ ಅವ್ರು ಇನ್ನೊಮ್ಮೆ ನಿನ್ನ ಮನೆಗೆ ಕರ್ಕೋದಿಲ್ಲ.
ಅಯ್ಯೋ ಇಲ್ಲಿ ಚಿಕ್ಕಮ್ಮ, ನಾ ಅಲ್ಲೇ ಹಂಗೇನ್ ಮಾಡೋದಿಲ್ಲ. ಎಲ್ಲ ನಾ ಎಲ್ಲ ತಿಂದಿದ್ದು ಎಲ್ಲ ಪ್ಲೇಟ್ ತೊಳೆಯೋದು, ಆ ಕಸ ಎಲ್ಲ ಹೊಡೆದ ಬರ್ತೀನಿ ಚಿಕ್ಕಮ್ಮ ನಾ.
ನೋಡ್ ಮತ್ತೆ ಅಲ್ಲಿ ಏನಾರ ಹಂಗ ತಿಂದ ಎಲ್ಲ ಮುಸ್ರಿ ಗಿಸ್ರಿ ಎಲ್ಲ ಚಲ್ಲಿ ಹಂಗ ಬಂದು ಅಮ್ಮೋರ್ ನನಗೆ ಆಮೇಲೆ ಹೇಳ್ತಾರ ಅವ್ರು. ಅವ್ರು ಏನಾರ ಹೇಳಿರು ಮತ್ತೆ ನೀನು ಎಲ್ಲೂ ಹೊರಗೆ ಕಳ್ಸೋದಿಲ್ಲ. ನೀನು ಕಾಲು ಮುರಿದ ಬರೀ ಕೊಟ್ಟು ಕುಂದ್ರಸ್ತಾನೆ ನೀನು ಇಲ್ಲಿ ಮನ್ಯಾಗ.
ಅಯ್ಯೋ ಬ್ಯಾಡ ಚಿಕ್ಕಮ್ಮ, ಹಂಗೆಲ್ಲ ಮಾಡ್ಬೇಡ. ನಾ ಏನ್ ಹಂಗೆಲ್ಲ ಮಾಡೋದಿಲ್ಲ. ನಾ ಏನಾರ ಕೊಟ್ರೆ ತಿಂದು ಕಾಸು ಎಲ್ಲ ತೊಳೆದು ಎಲ್ಲ ಇಟ್ಟು ಬರ್ತೀನಿ ಚಿಕ್ಕಮ್ಮನ.
ಸರಿ ಸರಿ, ನಿನ್ನ ಮಾತಾಕಾಬ್ರಿ ನಡೀನ್.
ಅಮ್ಮ, ಚಿಕ್ಕಮ್ಮ, ಯಾ ಚಿಕ್ಕಮ್ಮ ನನ್ ದುಗ್ಸಿದಿ? ನಾ ಏನ್ ಮಾಡೀನಿ? ಅಕ್ಕಿ ನನ್ನೆಲ್ಲ ಯಾಕೆ ಚಿಕ್ಕಮ್ಮ ನನ್ ದುಗ್ಸಿದಿನ?
ಏನ ಇಲ್ಲೇ ಮಾತು ಹಚ್ಕೊಂಡು ನಿಂತ್ಬಿಟ್ಟಿ, ಹೋಗ್ ಹೋಗಂದ್ರ ಅದಕ್ಕ ಮತ್ತ ನಡಿ, ಎದ್ ನಡಿ ಸಾಕು.
ಚಿಕ್ಕಮ್ಮ, ನಾ ಹೊಂಟಿದ್ನಿ, ನೀವ ನನ್ ದುಗಿಸ್ಬಿಟ್ರಿ ಅಲ್ಲಿ.
ಇವಾಗ ಏನ್ ಹಿಂಗ ರಾಗ ತಕ್ಕೊಂಡು ನಿಂದ್ರಾಕ್ಯೋ ಏನ್ ನಿನ್ನ ನಾನೇ ನಿನ್ನ ಹೊರಗೆ ದುಗಿಸ್ಲೋ ಏನ್ ನಿನ್ನ?
ಬೇಡ ಚಿಕ್ಕಮ್ಮ, ನಾನು ಹೋಗ್ತೀನಿ.
ಬರೀ ಯಾವಾಗ ನೋಡ್ತೀವಿ ಅವ್ರ ರಾಗ ತೆಗೀದ ಅದಕ್ಕೆ ನಡಿ, ಎಷ್ಟು ಚಂದಾಗ ಮಾತಾಡ್.